ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾವು ಮುರುಳಿ ಶಿರಾ, ನನ್ನ ಪಕ್ಕದಲ್ಲಿರೋರು ಶಿವಲಿಂಗೇಗೌಡ. ಎಸ್ ವೀಕ್ಷಕರೇ, ನಾವಿವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರೋದು big boss ಅನ್ನೋ ಒಂದು ಇತಿಹಾಸದ ಬಗ್ಗೆ.
ಓಕೆ, ಅಲ್ಲ, ಇತಿಹಾಸದ ಬಗ್ಗೆನೂ ಮಾತಾಡೋಣ. ಅದಕ್ಕಿಂತ ಮೊದ್ಲೇ ನಿನ್ನೆ ಒಂದು ಪ್ರೆಸ್ ಮೀಟ್ ನಡೀತು.
ಹೌದು.
ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಹಲವಾರು ವಿಚಾರಗಳು ಆಕ್ಚುಲಿ ಅಲ್ಲಿ ಬೆಳಕಿಗೆ ಬಂದು ಮಾತಾಡಿದ್ರು, ಪ್ರಶ್ನೆ ಉತ್ತರ ಎಲ್ಲ ನಡೀತು. ವಿಚಿತ್ರ ಅಂದ್ರೆ ನಾನು ಕೂಡ ಅಲ್ಲಿ ಹೋಗಿದ್ದೆ.
ಹೌದು.
ಹಂಗಾಗಿ ನಾವು ಆಕ್ಚುಲಿ ಕಣ್ಣಾರೆ ನೋಡಿದ್ವಿ ಏನೇನ್ ನಡೀತು ಅಲ್ಲಿ ಅನ್ನೋದನ್ನ.
ಹ್ಮ್ ಹ್ಮ್ ಹ್ಮ್
ಕಣ್ಣಾರೆ ನೋಡಿರೋದ್ರಿಂದ ಇವತ್ತು ನಾವು ಅದ್ರ ಬಗ್ಗೆ ಮಾತಾಡೋಕೆ ಯೋಗ್ಯವಾದ ಒಂದು ಸ್ಥಾನದಲ್ಲಿ ಕೂತ್ಕೊಂಡಿದೀವಿ ಅಂತ ಹೇಳ್ಬಹುದು.
ಹೌದು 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 ಹೌದು.
ಏನಂತೀರಿ ಅಲ್ವಾ? ಓಕೆ, ಇವಾಗ ಮುರಳಿ, ಅಲ್ಲಿ ಒಂದು ಪ್ರಶ್ನೆಯನ್ನ ಕೇಳಿದ್ರು.
ಹ್ಮ್
ಏನಪ್ಪಾ ಅಂತಂದ್ರೆ, ಈ ಬಾರಿಯ big boss ಯಾವಾಗ ಸ್ಟಾರ್ಟ್ ಆಗತ್ತೆ ಅಂತ ಕೇಳಿದ್ರು.
ಹ್ಮ್
ಆದ್ರೆ ಅಲ್ಲಿರ್ತಕ್ಕಂತ ಏನೋ ಪ್ರೋಗ್ರಾಮ್ ನಡೆಸ್ತಾರೋ ಪ್ರಶಾಂತ್ ಅವರು ಬಂದ್ಬಿಟ್ಟು ಅದನ್ನ ನಾವ್ ಇನ್ನೂ ಸೆಟ್ ಮಾಡ್ಕೊಂಡಿಲ್ಲ, ನಾವ್ ಹೇಳ್ತೀವಿ, ಸದ್ಯದಲ್ಲೇ ಹೇಳ್ತೀವಿ ಅಂತ ಅವ್ರು ಹೇಳಿದ್ರು.
ಹ್ಮ್
ನಿಮ್ಮ ಪ್ರಕಾರ ಓಕೆ, ಈಗ ಅವರು ಟೀಮ್ ಅವ್ರು ಬಂದ್ಬಿಟ್ಟು ಇನ್ನೂ ಒಂದು ಡೇಟ್ ಅನ್ನ ಫಿಕ್ಸ್ ಮಾಡಿಲ್ಲ, ಆಯ್ತಾ?
ಹ್ಮ್.
ಇವಾಗ ನಿಮ್ ಪ್ರಕಾರ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ಅನಿಸ್ತಾ ಇದೆ?
ಇಲ್ಲ ನೋಡಿ, ಈ ಒಂದು ಪ್ರೆಸ್ ಮೀಟ್ ನ ಆರ್ಗನೈಸ್ ಮಾಡ್ತಾರೆ ಅಂತ ಅಂದಾಗ ಪ್ರತಿ ವರ್ಷನೂ ಕೂಡ ನಾವೇನು ಹೋಗ್ತಾ ಇದ್ದೇವೆ.
ಹ್ಮ್ ಹ್ಮ್
ಸೊ ನಮ್ಗೆ ಇಲ್ಲಿ ಗೊತ್ತಾಗುವಂತದ್ದು big boss ಅಂತಕ್ಕಂಥದ್ದು ಈ ಪ್ರೆಸ್ ಮೀಟ್ ಆಗೋ ಮುಂಚೆ, ಸಾರಿ, ಈ ಪ್ರೆಸ್ ಮೀಟ್ ಆಗೋವಂತ ಒಂದು ಏನ್ ಈ ಪ್ರೆಸ್ ಮೀಟ್ ಆಗುತ್ತೆ ನೋಡಿ, ಆಗಿ ಕರೆಕ್ಟಾಗಿ ಒಂದು ತಿಂಗಳು ಅಥವಾ 20 ದಿನ ಅಥವಾ 25 ದಿನ, ಒಂದು ತಿಂಗಳ ಒಳಗಡೆ big boss ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಎಸ್, ಪ್ರತಿ ಸಾರಿನೂ ಹಿಂಗೆ ಮಾಡಿರೋದು ಅವರು.
ನಾವು ನೋಡಿರೋ ಪ್ರಕಾರ ಎಸ್, ನಾವು ಪ್ರತಿ ಬಾರಿ ಏನ್ ಹೋಗ್ತಾ ಇದ್ವಿ, ಹೋಗಿ ಒಂದ್ ತಿಂಗಳು ಈ ಪ್ರೆಸ್ ಮೀಟ್ ಆಗಿ ಒಂದು ತಿಂಗಳು ಒಳಗಡೆಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ಈ ಗಣೇಶನ ಹಬ್ಬ ಎಲ್ಲ ಕ್ಲಿಯರ್ ಆದ್ಮೇಲೆ ಈ ಒಂದು big boss ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು.
ಹ್ಮ್
ಯಾಕೆಂತಂದ್ರೆ ನೀವು ಗಣೇಶನ ಹಬ್ಬ ಅಂತ ಬಂದಾಗ ವ್ಯೂವರ್ಸ್ಗಳು ಕೂಡ ಡೌನ್ ಆಗತ್ತೆ.
ಹ್ಮ್
ಯಾಕೆಂದ್ರೆ ಗಣೇಶನ ಉತ್ಸವ, ಆರ್ಕೆಸ್ಟ್ರಾ, ಇನ್ನೊಂದು ಮತ್ತೊಂದು ಫಂಕ್ಷನ್ಸ್ಗಳು, ಓಕೆನಾ, ಇದ್ರಲ್ಲಿ ತೊಡ್ಕೊಂಡ್ಬಿಡ್ತಾರೆ ಜನಗಳು.
ಹ್ಮ್ ಹ್ಮ್
ಸೊ ಎಲ್ಲೋ ಒಂದ್ ಕಡೆಗೆ ಒಂದು ವೀಕ್ಷಣೆ ಅಂತಕ್ಕಂಥದ್ದು TRP ಅನ್ನೋದು ಬೀಳುತ್ತೆ ಅನ್ನೋ ಸಲುವಾಗಿ ಗಣೇಶನ ಹಬ್ಬ ಆದ್ಮೇಲೆ big boss ಅನ್ನೋದನ್ನ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್. ಓಕೆ, ಇವಾಗ ಮತ್ತೊಂದು ಕ್ವಶನ್ ಅಂದ್ರೆ ಇದು ಜನಗಳಲ್ಲೂ ಕೂಡ ಒಂದು ಏನೋ ಕೊರಿತಾ ಇರುತ್ತೆ, ಎಸ್ ಇದು ಕೇಳ್ಬೇಕಾಗಿತ್ತು ಅಂತ.
ಹ್ಮ್
ಆಕ್ಚುಲಿ ಏನಪ್ಪಾ ಅಂತಂದ್ರೆ ಒಂದು ಪ್ರಶ್ನೆಯನ್ನ ಅಲ್ಲಿ ಇದ್ ಮಾಡಿದ್ರು, ರೈಸ್ ಮಾಡಿದ್ರು ಅಲ್ಲಿ ಬಂದಿದ್ದಂತ ಮೀಡಿಯಾ ಮಿತ್ರರು.
ಹ್ಮ್ ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರೆ, ನೀವೇನ್ ಮಾಡ್ತಾ ಇದೀರಿ ಪ್ರತಿ ಸಾರಿ ಅಂತಂದ್ರೆ, ನೀವೇನು ಟಿವಿಲಿ ಇವಾಗ ಒಂದು ನಿಮ್ಮ ಧಾರಾವಾಹಿಗಳಲ್ಲಿ ಅಭಿನಯಿಸ್ತಕ್ಕಂಥವ್ರನ್ನೇ ಒಂದು ಎಷ್ಟು ಪರ್ಸೆಂಟ್ ಅಂತ ತಂದು ಕೂರಿಸ್ಬಿಡ್ತೀರಿ.
ಹ್ಮ್
ನೀವ್ ಯಾಕೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬೇರೆ ವ್ಯಕ್ತಿಗಳನ್ನ, ಅಂದ್ರೆ ಹಲವಾರು ವ್ಯಕ್ತಿಗಳಿದ್ದಾರೆ, ಅಂದ್ರೆ ಈಗ ಸಾಮಾನ್ಯವಾಗಿ ಏನೋ ಒಂಥರ ಹಂಗೆ ಹಿಂಗೆ ಆಡ್ತಕ್ಕಂಥವ್ರಲ್ಲ, ಒಳ್ಳೊಳ್ಳೆ ಇದ್ರಿಂದ ಕೂಡ ಆಯ್ಕೆ ಅವಲ್ವಾ, ಅಂತವ್ರನ್ನ ಕೂಡ ತಗೊಬಂದು ಕೂರಿಸ್ಬೋದು.
ಲೆಜೆಂಡ್ಗಳೇ ಇದ್ದಾರೆ.
ಆ ಕೆಲಸ ನೀವ್ ಯಾಕೆ ಮಾಡ್ತಾ ಇಲ್ಲ ಅನ್ನುವಂತ ಪ್ರಶ್ನೆನೂ ಕೂಡ ಅಲ್ಲಿ ಉದ್ಭವ ಆಯ್ತು.
ಹ್ಮ್.
ಓಕೆನಾ? ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಹೇಳಿ, ನಾನು ಫಸ್ಟ್ ಹೇಳ್ತೇನೆ. ಹ್ಮ್ ಹ್ಮ್
ನೋಡಿ, ನಿಮಗೆ ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ನಾನೀಗ ಮತ್ತೆ ಅದೇ ಏನೋ ವ್ಯೂಸ್ಗೋಸ್ಕರ ಅಂತಕ್ಕಂಥ ಕಮೆಂಟನ್ನೇ ನಾನು ತಗೊಂತೀನಿ. ನೋಡಿ ಸ್ವಾಮಿ, ನಿಮಗೆ ಸಾಮಾನ್ಯ ಜನರನ್ನ ಏನಾದ್ರೂ ನೀವು ಬಿಗ್ ಬಾಸ್ ತಗೊಂಬಂದ್ ಕೂರಿಸಿದಾಗ ನಮ್ಮ ಜನರು ಕೂಡ ಅಷ್ಟೇ ರೀ, ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಅನ್ಬಿಟ್ಟು ಬೊಗಳೆ ಮಾತುಗಳನ್ನ ಆಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಗಳನ್ನ ಹಾಕೊಂಡು ಸುಮ್ನೆ ಹಾಕ್ತಾರೆ. ಬಿಟ್ರೆ ಬಡವ್ರ ಮಕ್ಕಳು ಬಂದಾಗ ಈಗ ನೋಡಿ, ಈಗ ನಮ್ಮನ್ನೇ ತಗೊಳ್ರಿ, ಬೇರೆ ಎಲ್ರದ್ದು ಬಿಟ್ಟಾಕ್ಬಿಡ್ರಿ, ನಮ್ಮಿಬ್ರದ್ನೇ ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಾವೇನೋ ಒಂದ್ ವಿಡಿಯೋ ಮಾಡ್ತಾ ಇದ್ದೀವಿ ಅಂದಾಗ ಅದನ್ನ ಕೂಲಂಕುಷವಾಗಿ ಅಬ್ಸರ್ವ್ ಮಾಡ್ತಾ, ಓಕೆನಾ, ಇದ್ರಲ್ಲಿ ಏನ್ ಯಾರ್ ತಪ್ಪಿದೆ, ನಮ್ ತಪ್ಪಿದ್ರೆ ನೋಡಿ ಸ್ವಾಮಿ ಇದ್ ನೀವು ತಪ್ಪು ಮಾಡ್ತಾ ಇದ್ದೀರಿ, ಈ ಒಂದು ವಿಚಾರದ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಳ್ಳಿ, ಇನ್ನೊಂದು ಮತ್ತೊಂದು ಅಂತ ಕಮೆಂಟ್ ಮಾಡಿ, ನಾವು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿ, ನಾವು ಸರಿ ಮಾಡಿದಾಗ ಅದನ್ನ ಪ್ರಶಂಸೆಗೊಳಗಾಗಿ ಪ್ರಶಂಸೆ ಮಾಡಿ ನಿಲ್ಸಿದ್ರೆ ಈ big boss ಅಲ್ಲ, ಸೀರಿಯಲ್ ಅಲ್ಲ, ಸಿನಿಮಾ ಅಲ್ಲ, ಯಾವುದೇ ಒಂದು ರಾಜಕೀಯ ಅಲ್ಲ, ಯಾವುದೇ ಒಂದು ಕ್ಷೇತ್ರದಲ್ಲಿ ತಗೊಂಡ್ರು ಕೂಡ ಬಡವ್ರ ಮಕ್ಕಳು ಅಂತಕ್ಕಂಥವ್ರು ಬರ್ತಾರೆ. ಬಡವ್ರ ಮಕ್ಕಳನ್ನ ನೀವು ಬೆಳೆಯಕ್ಕೆ ಬಿಡಲ್ವಲ್ಲ. ಈಗ ಬಡವ್ರ ಮಕ್ಕಳನ್ನ ತಗೊಂಡ್ರೆ ಅಲ್ವಾ ಸ್ವಾಮಿ, ಈಗ ಬಿಗ್ ಬಾಸ್ಗೆ ಸ್ವಲ್ಪ ಸೀರಿಯಲ್ನವ್ರು ಬರ್ತಾರೆ, ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಪೆಂಗ್ ಪೆಂಗ್ರ ತರ ಆಡ್ತಾ ಇರೋರು ಬರ್ತಾರೆ. ಯಾಕೆ ಬರ್ತಾರೆ? ಜನಗಳಿಗೆ ಬೇಕಾಗಿರೋದೇ ಪೆಂಗ್ ಪೆಂಗ್ರ ತರ ಆಡೋರು. ಮತ್ತೆ ಈ ಸೀರಿಯಲ್ ನಲ್ಲಿ ಆಡ್ತಾ ಇರ್ತಾರೆ ಗೊತ್ತಾ, ಈ ಸೀರಿಯಲ್ ನಲ್ಲಿ ಏನ್ ಆಕ್ಟಿಂಗ್ ಮಾಡ್ತಾ ಇರ್ತಾರೆ, ಬಿಗ್ ಬಾಸ್ ಬಂದ್ರು ಅಂದ್ರೆ ನಮ್ ಜನ ಒಂದು ತಿಳ್ಕೊಂಡ್ಬಿಟ್ಟಿದಾರೆ ಅಂದ್ರೆ ಅವ್ರ ಮನ್ಸ್ನಲ್ಲಿ ಅವರು ಅಂದ್ಕೊಂಡ್ಬಿಟ್ಟಿರೋದೇನಪ್ಪಾ ಅಂದ್ರೆ big boss ಮನೆ ನಮ್ ಪಕ್ಕ, ಅಂದ್ರೆ ಈ big boss ಅನ್ನೋ ಶೋ ಏನ್ ನಡೀತಾ ಇದೆ ನಮ್ಮ ಮನೆ ಪಕ್ಕದಲ್ಲೇ ನಡೀತಾ ಇರೋದು ಅನ್ನೋ ಫೀಲಿಂಗ್ ಬಂದ್ಬಿಡ್ತಾರೆ. ಯಾಕೆಂದ್ರೆ ನೀವೀಗ ಈಗ ಯಾರೋ ಫಾರ್ ಎಕ್ಸಾಂಪಲ್ ಯಾರು ಗಿಲ್ಲಿ ನಟ ಬರ್ತಾನೆ ಅಂದ್ಕೊಳ್ಳಿ. ಗಿಲ್ಲಿ ನಟ ಅಂತಕ್ಕಂಥವ್ನು ಮಂಡ್ಯದ ಯಾವ್ದೋ ಒಂದು ಊರ್ನವ್ನು, ನಿಜನಾ?
ಮಂಡ್ಯ ಮಳವಳ್ಳಿ.
ಅದೇ ಆ ಒಂದು ಮಂಡ್ಯ ಭಾಗದ ಒಂದು ಊರ್ನವ್ನು. ಸೊ ಗಿಲ್ಲಿ ನಟ ಬಂದಿದ್ದಾನೆ ಅಂದ್ರೆ, ಏ ಗಿಲ್ಲಿ ನಟ ಬಂದವನೇ, ಅರ್ಥ ಮಾಡ್ಕೊಳ್ಳಿ ನೀವು, ಎಲ್ಲಿ ಎಲ್ಲಿ ಗಿಲ್ಲಿ ನಟ ಬಂದವನೇ, ಏ ಆ ಶೋನಾಗ್ ಮಾಡ್ತಾ ಇದ್ದಲ್ವಾ, ಈ ಶೋನಾಗ್ ಮಾಡ್ತಾ ಇದ್ದಲ್ವಾ, ಏ ಫಸ್ಟ್ ಶಾರ್ಟ್ ಮೂವಿ ಮಾಡ್ತಾ ಇದ್ದವನ್ ಗೊತ್ತಾ ನಿನ್ಗೆ, ಅಯ್ಯೋ ಅವ್ನ್ ತರಲೆ ಆಟಗಳು ನೋಡ್ಬೇಕಾಯ್ತು ಹಂಗೆ ಹಿಂಗೆ ಅಂತಾರೆ. ಅರ್ಥ ಆಯ್ತಾ? ಗಿಲ್ಲಿ ನಟ ಅಲ್ಲಿ ಫೇಮಸ್ ಆಗಿರೋನವನು, ಅವನನ್ನ ನೀವು ನೋಡೋದು ಗಿಲ್ಲಿ ನಟ ಬಂದವನ್ ಕಾಮಿಡಿ ಇರುತ್ತೆ ಕಾಮಿಡಿ ಇರುತ್ತೆ ಅಂತಂದ್ರೆ ಹೌದು ಗಿಲ್ಲಿ ನಟನ್ ಇನ್ನೊಂದಕ್ಕೂ ತಗಂತಾರೆ. ಅರ್ಥ ಆಗ್ತಾ ಇದೆಯಾ? ನಾನು ಗಿಲ್ಲಿ ನಟನ ವಿರೋಧವಾಗಿ ಮಾತಾಡ್ತಾ ಇಲ್ಲ, ನಾನು ಹೇಳೋದಕ್ ಬರ್ತಾ ಇರೋದೇ ಬೇರೆ. ಸಾಮಾನ್ಯ ಜನರನ್ನ ತಾಮೊಂದು big boss ಒಳಗಡೆ ಕೂರಿಸಿದಾಗ ನೀವು ಅದನ್ನ ನೋಡಲ್ಲ. ಯಾಕೆ ನೋಡಲ್ಲ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಹೇಳಿದ್ನಲ್ಲ, ಗಿಲ್ಲಿ ನಟ ಅಲ್ಲೇ ಫೇಮಸ್ ಆಗಿದ್ದಾನೆ, ಎಲ್ಲೆಲ್ಲೆಲ್ಲೆಲ್ಲ ಗಿಲ್ಲಿ ನಟ ಬಂದ ಅಂತ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ಬ ಪೆಂಕ್ ಪೆಂಗ್ ತರ ಆಡ್ತಾ ಇರ್ತಾನೆ ಅಂದ್ಕೊಳ್ಳಿ, ಅಂದ್ರೆ ಒಂಥರ ಈಗ ಇದಾರಲ್ಲ ಒಂದ್ ಗ್ಯಾಂಗೇ ಇದೆ ಅಲ್ಲ, ಅಮ್ಮಮ್ಮಮ್ಮಮ್ಮಮ್ಮ ಮೊಕ್ಕು ಮೊಕ್ಕು ಅಂದ್ಕೊಂಡು ಒಬ್ಬ, ಆಯ್ ಜನರೇ ಅಂದ್ಕೊಂಡು ಒಬ್ಳು, ಮತ್ ಇನ್ನೊಬ್ಬ ಅವನು <laughs> ಅಂದ್ಕೊಂಡು ಒಬ್ರು, ಆಮೇಲೆ ಅವ್ನ್ ಯಾರೋ ಒಂದ್ ದರ್ಶನ್ ಅನ್ನೋನು ಅವ್ನು ಅಲ್ಲ, ದರ್ಶನ್ ಅನ್ನೋನ್ರಿ ಕಾಮಿಡಿ ಅಂತ ಅಂದ್ರೆ ನನ್ ಮಗಂದ ಅವ್ನ್ ಬಿಗ್ ಬಾಸ್ ಬಂದ್ರು ಇವಳು ಕಿಪ್ಪಿ ಕೀರ್ತಿ ಹೆಸರು ಹೇಳ್ಕೊಂಡ್ ಬಿಗ್ ಬಾಸ್ ಬಂದ್ರು ಬರ್ತಾನ, ಅವ್ನ್ ಡೌಟೇ ಇಲ್ಲ.
ಹೌದು. ಹ್ಮ್. ಇನ್ನು ರೇಷ್ಮಾ. ಹ್ಮ್ ಹ್ಮ್
ಯಾಕೆಂದ್ರೆ ಅವ್ನ್ ಮಾಡಿದ್ ಏನು ಇಲ್ಲ ಪುಟ್ಕೋಸಿ, ಅರ್ಥ ಆಯ್ತಾ?
ಹೌದು.
ಯಾರೋ ದರ್ಶನ್ ಅನ್ನೋನ್ ಏನಿದಾನೆ ಆ ಹುಡ್ಗ ಮಾಡಿದ್ದಂಥದ್ದು ಏನು ಇಲ್ಲ. ಕಿಪ್ಪಿ ಕೀರ್ತಿ ಲವರ್ಗು ಇವನ್ಗೂ ತಂದಿಕ್ದ, ತಂದಿಕ್ಬಿಟ್ಟು ಅದ್ರ ಮಧ್ಯದಲ್ಲೇ ಕಿಪ್ಪಿ ಕೀರ್ತಿ ನಾನಿರ್ತೀನಿ ನಿನ್ ಜೊತೆ, ಏ ಟೆನ್ಷನ್ಸ್ ತಾಂಬೇಡ ಅಂತ.
ಹ್ಮ್ ಹೌದೌದು.
ಸೊ ಅಬ್ಸಲ್ಯೂಟ್ಲಿ ಕಿಪ್ಪಿ ಕೀರ್ತಿಯಿಂದನ ಕಿಪ್ಪಿ ಕೀರ್ತಿ ಅಕೌಂಟ್ ಅನ್ನ ಕೊಲಾಬ್ರೇಟ್ ಮಾಡ್ಕೊಂಡ್ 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 ಸಬ್ಸ್ಕ್ರೈಬರ್ಸ್ ಆಯ್ತು.
ಹ್ಮ್
ಸಬ್ಸ್ಕ್ರೈಬರ್ ಆಗಿದ ತಕ್ಷಣನೇ ನಾನು ಆ ಮಗಂದು ಈ ಕೆಲವು ಅಂಗಡಿಗಳಿದಾವೆ ಟಕ್ ಅಂತ ಕರೀತಾರಣ್ಣ.
ಹ್ಮ್ ಹ್ಮ್
ಆದ್ರಿಂದ ಜನಗಳು ತಗಂತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಫೇಮಸ್ ಅಂತೂ ಆಗ್ತೀವಿ ಅನ್ನೋ ಒಂದು ಥಾಟ್ಸಿಗೆ ಬಂದ್ಬಿಡ್ತಾರೆ.
ಹೌದು. ಎಸ್.
ಸೊ ಹಂಗ್ ತಗೊಂಡು ಈ ತರದಲ್ಲಿ ಇರ್ತಕ್ಕಂತ ಕೆಲವು ಚೆಂಗ್ ಚೆಂಗ್ಳು ತರ ಆಡೋ ಅಂತವ್ರು ಬರ್ತಾರ, ಜನಗಳು ಇದಕ್ಕೆ ಮುರುಳಾಗುವಂತದ್ ಜಾಸ್ತಿ.
ಓಕೆ, ಈ ರೀತಿಯಾಗಿ ಈಗ ನೀವ್ ಹೇಳ್ತಾ ಇದ್ದೀರಿ, ಆಲ್ಮೋಸ್ಟ್ ಜನಗಳ ಅಭಿಪ್ರಾಯ ಇರ್ತಕ್ಕಂಥದ್ದು ಅದೇ.
ಹ್ಮ್ ಹ್ಮ್
ಏನಪ್ಪಾ ಅಂತಂದ್ರೆ, ನೀವು ಯಾಕ್ರಿ ನಮ್ಮ ಕರ್ನಾಟಕದಲ್ಲಿ ಮನೆ ಮಾತಾಗಿರ್ತಕ್ಕಂಥವ್ರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥವ್ರು, ಹೆಸರು ಮಾಡಿರ್ತಕ್ಕಂಥವ್ರನ್ನ ಯಾಕೆ ನೀವು ತಗತಾ ಇಲ್ಲ?
ಹ್ಮ್ ಹ್ಮ್
ಬರೀ ನಿಮ್ ಟಿವಿ ಅವ್ರ ಆಯ್ಕೆ ಮಾಡ್ಕೊಳ್ತೀರಾ, ಇನ್ನೊಂದ್ 5-6 ಜನ ಅಥವಾ 7-8 ಜನನ ಬೇರೆ ಹೊರಗಡೆ ತಗೊಳ್ತೀರಾ?
ಹ್ಮ್
ಈ ಕಲರ್ಸ್ ಟೀಮ್ನವರು ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಆ ರೀತಿ ಏನು ಇಲ್ಲ, ನಾವು ಅವ್ರನ್ನ ನಮ್ಮ ಏನು ಧಾರಾವಾಹಿಗಳಲ್ಲಿ ಅಭಿನಯಿಸ್ತಕ್ಕಂಥವ್ರನ್ನ ಇಷ್ಟೇ ಪರ್ಸೆಂಟ್ ತಗೋಬೇಕು ಅಂತ ನಾವೇನ್ ರೂಲ್ಸ್ ಗಳು ಹಾಕೊಂಡಿಲ್ಲ.
ಹ್ಮ್ ಹ್ಮ್
ಅದ್ರಲ್ಲಿ ಆಕ್ಚುಲಿ ಅದ್ರಲ್ಲಿ ನೋಡಿರೋರ್ನ ಈಗ ಧಾರಾವಾಹಿಗಳಲ್ಲಿ ನೋಡ್ತಾರೆ, ಅವ್ರ ಒರಿಜಿನಲ್ ಕ್ಯಾರೆಕ್ಟರ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದು ಅವ್ರು ಕೂಡ ಒಂದು ಅಚ್ಚರಿ ಇರುತ್ತೆ. ಅದಕ್ಕೋಸ್ಕರ ಅವ್ರನ್ನ ತಗೊಂಡ್ ಬರ್ತೀವಿ.
ಹ್ಮ್
ಅದು ಮುಂದೆ ಈಗ್ಲೇ ಅಲ್ಲ, ಇನ್ನೂ ಕೂಡ ಮುಂದೂ ಕೂಡ ಮುಂದುವರಿಯುತ್ತೆ ಅನ್ನುವಂತ ಒಂದು ಮಾತುಗಳನ್ನ ಅವ್ರು ಹೇಳಿದ್ರು.
ಹೌದು.
ಓಕೆನಾ? ಈಗ ಯಾಕೆಂದ್ರೆ ಅವ್ರು ಮಾಡ್ತಾ ಇರ್ತಕ್ಕಂಥ ಪ್ರೋಗ್ರಾಮು, ಆದ್ರೆ ನಮ್ಮ ಒಂದು ಕೋರಿಕೆ ಏನಂದ್ರೆ ಜನರ ಕೋರಿಕೆನ ನಮ್ಮ ಕೋರಿಕೆ ಅಲ್ವಾ? ಈಗ ನಮ್ಮ ಕರ್ನಾಟಕದಲ್ಲಿ ಹೆಸರು ಮಾಡಿರ್ತಕ್ಕಂತ ಹಲವಾರು ಜನ ಇದ್ದಾರೆ ಅವ್ರ.
ಅಲ್ಲ, ಮತ್ತೆ ಇನ್ನೊಂದು ಸಾಮಾನ್ಯ ಜನರಿಗಾಗ್ಲಿ ಅಥವಾ big boss ಟೀಮ್ನವರಾಗ್ಲಿ, big boss ಟೀಮ್ನವ್ರು ಕೇಳಲ್ಲ, ಯಾಕೆಂದ್ರೆ ಅವ್ರು ಅಕ್ಷರಸ್ಥರು.
ಹ್ಮ್ ಹ್ಮ್
ಓಕೆನಾ? ನೀವ್ ಯಾಕೆ ಕೇಳ್ತಾ ಇದ್ದೀರಿ ಅಂತ ಸಾಮಾನ್ಯ ಜನರಿಗೆ ನಾವೇ ಹೇಳೋದು, ನೋಡಿ ಸ್ವಾಮಿ, big boss ಅನ್ನೋದು ಏನ್ ಸ್ಟಾರ್ಟ್ ಆಯ್ತು, ನಾವು ಮಿನಿಮಮ್ ಒಂದ್ 7-8 ಸೀಸನ್, 7-8 ಏನ್ ಜಾಸ್ತಿನೇ ಆಯ್ತು, ಓಕೆನಾ?
ಹ್ಮ್
ಅಷ್ಟು ಸೀಸನ್ಗಳು ಕೂಡ big boss ಅನ್ನೋದು ಸ್ಟಾರ್ಟ್ ಆದಾಗ್ಲಿಂದ ಎಂಡ್ ಆಗೋವರ್ಗುನು, ಎಂಡ್ ಆದ್ಮೇಲೂ ಕೂಡ ಬಿಗ್ ಬಾಸಿನ ಒಂದು ಇಂಚಿಂಚು ಮಾಹಿತಿಗಳನ್ನ ನಮ್ಮ ಚಾನೆಲ್ಗಳಲ್ಲಿ ಅರ್ಪಿಸ್ತಾ ಇರ್ತೇವೆ ನಾವು, ಓಕೆನಾ? ಅಂದ್ರೆ ಪಬ್ಲಿಕ್ ರಿವ್ಯೂ ತೆಗೆದು ಹಾಕ್ತಿವಿ, ಜನರ ಒಪಿನಿಯನ್ ಏನಿದೆ ಅಂತ, ಮತ್ತೆ ಬಿಗ್ ಬಾಸ್ ನಲ್ಲಿ ಯಾರದು ತಪ್ಪಿದೆ ಅಂತ ನಾವು ಕುತ್ಕೊಂಡು ಮಾತಾಡ್ತೇವೆ, ಓಕೆನಾ? ಬಿಗ್ ಬಾಸ್ ನಲ್ಲಿ ಈ ಒಂದು big boss ಟೀಮ್ ನವರಾಗ್ಬೋದು ಅಥವಾ ಆ ಒಂದು big boss ಟೀಮ್ ನ ಹ್ಯಾಂಡ್ಲ್ ಮಾಡ್ತಾ ಇರ್ತಕ್ಕಂಥ ಚಾನಲ್ ಯಾವ್ದಾಗಿದೆ, ಸೊ ಇವ್ರು ಏನಾದ್ರೂ ಮೋಸ ಮಾಡ್ತಾ ಇದ್ದಾರಾ, ಅದನ್ನು ಕೂಡ ಜನಗಳಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ.
ಸೊ ಹೀಗಾಗಿ ನಮ್ಮ ಜನರು ಅದನ್ನ ಅಂದ್ರೆ ಈ ಮಾತನ್ನ ಹೇಳೋದಕ್ಕೆ ರೈಟ್ಸ್ ಇಲ್ಲ.
ಎಸ್. ಹ್ಮ್
ಓಕೆನಾ? ನಾವು ಪೂರ್ಣ ಪ್ರಮಾಣದಲ್ಲಿ ಈ ಒಂದು ವಿಚಾರನ ಅರ್ಥಕೊಂಡು ಅರ್ಥ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು.
ಎಸ್, ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ನನ್ kichcha sudeep ಅವರು ತುಂಬಾ ಚೆನ್ನಾಗಿ ಹೇಳಿದ್ರು. ಏನಂದ್ರೆ ನೀವು ನೋಡಿರ್ಬಹುದು, ಈ ಒಂದು ನಿನ್ನೆ 30ನೇ ತಾರೀಕಲ್ಲಿ ಪ್ರೆಸ್ ಮೀಟ್ ನಡೀತು. ಅದಕ್ಕಿಂತ ಹಿಂದೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬಂದ್ಬಿಟ್ಟು ಅವ್ರೊಂದು 5 ಕಂಡೀಷನ್ ಹಾಕಿದ್ದಾರೆ, ಅದಕ್ಕೋಸ್ಕರ ಒಪ್ಕೊಂಡಿದ್ದಾರೆ, ಈ ರೀತಿ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಆಕ್ಚುಲಿ ಅದಕ್ಕೆ kichcha sudeep ಅವ್ರಿಗೆ ಡೈರೆಕ್ಟ್ ಆಗಿ ಕೇಳ್ತಾರೆ ಅಲ್ಲಿ, ಎಲ್ಲಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಡೈರೆಕ್ಟ್ ಆಗಿ ಕೇಳಿದಾಗ kichcha sudeep ಅವರು ಒಂದ್ ಹೇಳ್ತಾರೆ, ನಾನು ಈ ಬಾರಿ ನಾನು big boss ಅನ್ನ ನಡ್ಸ್ಕೊಡ್ತೀನಿ, ಇದೊಂದೇ ಬಾರಿ ಅಲ್ಲ, ಇನ್ನು 4 ಸೀಸನ್ ಗಳಲ್ಲೂ ಕೂಡ ನಾನು ನಡ್ಸ್ಕೊಡ್ತೀನಿ, ಅದಕ್ಕೆ ಅಗ್ರಿಮೆಂಟ್ ಆಗಿದೆ ಅನ್ನುವಂತ ರೀತಿ ಮಾತಾಡಿದ್ರು. ಓಕೆ, ಅದು ಒಳ್ಳೆಯ ವಿಚಾರ. ಆನಂತರ ಇವಾಗ ಯಂತ್ರ ಬಗ್ಗೆ ಹೇಳ್ತಾ ಇದ್ವಿ ನಾವು.
ಅದೇ ಏನ್ ಈ big boss ಇಂದು ಕೋತ್ ಕೋತಿ ತರದವ್ರು ಹಾಕೊಳ್ಳೋ
ಈಗ ಅದು ಅಲ್ಲಿ ಚರ್ಚೆ ಆಯ್ತು. ಏನು ಅಂದ್ರೆ ಈಗ big boss ನೀವು ಕೆಲವ್ರು ಏನ್ ಮಾಡ್ತಾರೆ, big boss ಮನೆ ಮುಂದ್ಗಡೆ ಹೋಗ್ತಾರೆ, big boss ನಾನು ಒಳಗಡೆ ಬರ್ತೀನಿ ಬಾಗಿಲು ತೆಗೀರಿ ಏನು ಅಂತ ಅವ್ರು ಆಗಿರ್ತಾರೆ. ಈ ರೀತಿ ಒಂಥರ ಹುಚ್ಚಾಟಗಳು. ಆಮೇಲೆ big boss ಕರ್ಕೊಳ್ತಾರೆ ಅಂತೇನೆ ಹಲವಾರು ಹುಚ್ಚುರ್ ರೀತಿ ಬಿಹೇವ್ ಮಾಡೋದು ಹೊರಗಡೆ, ಈ ರೀತಿ ಮಾಡ್ತಕ್ಕಂಥದ್ದು, ಈ ರೀತಿ ಮಾಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಯ್ತಾ? ಇದಕ್ಕೆಲ್ಲ ಏನ್ ಮಾಡ್ತಿರೋನೆಲ್ಲ ಕರ್ಕೋತೀರಾ ಅಂತ ಆಕ್ಚುಲಿ ಕೇಳಿದ್ರು ಕ್ವಶನ್. ಅದಕ್ಕೆ kichcha sudeep ಅವ್ರು ಹೇಳ್ತಾರೆ, ಬರ್ಲಿ ಬಿಡಿ, ಯಾಕೆಂದ್ರೆ ನಾನು ಕೂಡ ನಾನೊಬ್ಬ ಹುಚ್ಚನೆಲ್ಲ ನಡೆಸ್ತಾ ಇರೋದು, ಅವರು ಬರ್ಲಿ ಅನ್ನುವಂತೆ ಒಂದು ಮಾತುಗಳನ್ನು ಕೂಡ ಹೇಳಿದ್ರು.
ಬರ್ಲಿ ಬಿಡಿ, ನಾನು ಒಬ್ಬ ಹುಚ್ಚನೇ,
ಆಮೇಲೆ ಇನ್ನೊಂದು ಕಂಡೀಷನ್ ಬಗ್ಗೆ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಾರೆ, ಆಕ್ಚುಲಿ ಒಬ್ರು ಕೇಳಿದ್ರು, ಸರ್ ನೀವು ಏನೋ ಈ ಒಂದು ಈಗ big boss ಕರ್ಕೋತೀರಿ, ಕರ್ಕೊಂಡಾಗ ಅಲ್ಲಿ ಏನೋ ಅವ್ರದ್ದೇನೋ ಪ್ರಾಬ್ಲಮ್ಗಳು ಹೊರಗಡೆ ಮಾಡ್ಕೊಂಡಿರ್ತಾರೆ, ಒಳಗಡೆ ಬರ್ತಾರೆ, ಮತ್ತೆ ಕೋರ್ಟು ಕಚೇರಿ ಅಂತ ಅಲಿತಾರೆ, ಇಂಥವ್ರನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಏನಾದ್ರು ಕಂಡೀಷನ್ ಹಾಕಿದಾರ ಅಂದ್ರೆ ನಾನು ಅಂತದ್ ಏನು ಹಾಕಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಒಂದು ಕಂಡೀಷನ್ ಹಾಕಿದೀನಿ ಅಂತ ಅವ್ರು ಹೇಳಿದ್ರು. ಅದೇನಪ್ಪಾ ಅಂತಂದ್ರೆ ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಿ. ಯಾಕೆಂದ್ರೆ ನಾನು ಏನು ಕಲರ್ಸ್ ಟೀಮ್ ಇತ್ತು, ಆ ಒಂದು ಟೀಮ್ ಜೊತೆ ನಾನು ಇರ್ಬೇಕಾದ್ರೆ ಆಲ್ಮೋಸ್ಟ್ ನಾವು ನೋಡಿದ್ವಿ ಅಲ್ಲಿ ಕಲರ್ಸ್ ಟೀಮ್ ಅಲ್ಲಿ ಪ್ರಶಾಂತ್ ಸರ್ ಒಬ್ರು ಬಿಟ್ರೆ ಇನ್ ಬಾಕಿಯವರೆಲ್ಲ ಹಿಂದಿ ಇಂಗ್ಲಿಷ್ ಮಾತಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅವ್ರು ಹೇಳ್ತಾರೆ, ಇಲ್ಲಿ ಎಲ್ಲೋ ಕನ್ನಡಕ್ಕೆ ಆ ಒಂದು
ಪ್ರಾಧಾನ್ಯತೆ ಕೊಡ್ತಾ ಇಲ್ಲ,
ಸಿಗ್ತಾ ಇಲ್ಲ ಅದು. ಹಾಗಾಗಿ ನನ್ಗೆ ಅದು ಸ್ವಲ್ಪ ಒಂದು ಕೊರಗಿತ್ತು. ಆ ಒಂದು ಕಂಡೀಷನ್ ಗಳ ಜೊತೆ ನಾನು ಇದನ್ನು ಕೂಡ ಇದ್ ಮಾಡಿದೀನಿ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಕನ್ನಡ?
ಎಸ್, ಖಂಡಿತವಾಗಿ ಸುದೀಪ್ ಅವ್ರು ತಗೊಂಡಿರ್ತಕ್ಕಂಥ ನಿರ್ಧಾರ ಬಹಳ ಶ್ಲಾಘನೀಯ ಅಂತಂದ್ರು ಕೂಡ ತಪ್ಪಾಗೋದಿಲ್ಲ. ಯಾಕೆ ತಪ್ಪಾಗೋದಿಲ್ಲ ಅಂತಂದ್ರೆ, ತಾವು ಇಷ್ಟು ಸೀಸನ್ಗಳನ್ನು ಕೂಡ ಅಬ್ಸರ್ವ್ ಮಾಡಿರ್ಬೋದು. ಓಕೆನಾ? ಕನ್ನಡ ಮಾತಾಡ್ಬೇಕು ಅನ್ನೋದನ್ನ big boss ರೂಲ್ಸ್ ಅಲ್ಲಿ ಇದ್ರೂ ಕೂಡ ಅದನ್ನ ಪರಿಗಣನೆಗೆ ತಗೊಂತಾ ಇರ್ಲಿಲ್ಲ ಯಾರು. ನಮ್ಮ ಆಕ್ಟರ್ಸ್ ಗಳಾಗ್ಬೋದು, ಬಂದಂತವ್ರು ಸೋಕಾಲ್ಡ್ಗಳಾಗ್ಬೋದು, ಏನ್ ಇಂಗ್ಲಿಷ್ ಗುಡ್ತವ್ರಂಗೇನೆ ಆಡುವಂತ ಕೆಲವು ವರ್ಗ ಇತ್ತು ಅಂದ್ರೆ, ಇನ್ನು ಕೆಲವರು ನನ್ನ ಮಗಂದು ಇಂಗ್ಲಿಷೇ ಬರಲ್ವೇನೋ ಅನ್ನೋ ತರದಲ್ಲಿ ಬಿಟ್ಟಿ ಬಿಲ್ಡಪ್ ಕೊಡ್ತಾ ಇದ್ದವ್ರು ಇನ್ನೂ ಕೆಲವರು.
ಹೌದು. ಹ್ಮ್.
ಸೊ ಹಾಗಾಗಿ ಸುದೀಪ್ ಅವ್ರು ತಗೊಂಡಿರ್ತಕ್ಕಂತ ನಿರ್ಧಾರಕ್ಕೆ ನಮ್ಮ ಶ್ಲಾಘನೀಯ ಕೂಡ ಖಂಡಿತವಾಗಿ ಇದೆ, ಶ್ಲಾಘಿಸ್ಲೇಬೇಕು.
ಹ್ಮ್.
ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡ್ಲೇಬೇಕು. ಏನ್ ಇಂಗ್ಲಿಷ್ಗೆ ಹುಟ್ಟದವ್ರು ಆಡ್ದಂಗ ಆಡ್ತಾ ಇದ್ರು.
ಹ್ಮ್.
ಸೊ ಅದನ್ನೆಲ್ಲ ಕೂಡ ಬ್ರೇಕ್ ಹಾಕುವಂತ ಕೆಲಸ ಆಗಿರ್ತಕ್ಕಂಥದ್ದು.
ಹ್ಮ್.
ಮತ್ತೆ ಈ ಬಾರಿ ಹೇಳ್ತಾ ಇದ್ದೀನಲ್ಲ, ಈ ಪೆಂಗ್ ಪೆಂಗ್ರ ತರ ಆಡೋರ್ನ ಯಾರನ್ನಾದ್ರೂ ಒಬ್ರನ್ನಾದ್ರೂ ಎಳ್ಕೊಂಡೇ ಎಳ್ಕೊಂತಾರೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಎಳ್ಕೊಂತಾರೆ ಅಂತಂದ್ರೆ, ನೀವು ನೋಡಬಹುದು, ಈ ಗಂಗಾ ಅಂತಕ್ಕಂಥ ಒಬ್ರು ಲೇಡಿ, ಪಾಪ ಜೀವನದಲ್ಲಿ ನೊಂದಿರ್ತಕ್ಕಂಥ ಮಹಿಳೆ ಅನ್ನೋದು ಆ ಒಂದು ಫಸ್ಟ್ ಏನ್ ವಿಡಿಯೋ ಮಾಡಿದ್ರು ನೋಡಿ ಅವರು, ಓಕೆನಾ, ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ ಮೂಲ ಉದ್ದೇಶ ಈ ತರ ಇದೆ, ನನ್ನ ಮಕ್ಳನ್ನ ಸಾಕ್ಬೇಕು ಅದು ಇದು ಅಂತ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಅದು ಉದ್ದೇಶ ಒಳ್ಳೇದಾಗಿದ್ರು ಕೂಡ ಅವರು ಒಂದು ಅಪಾರ್ಥ ಮಾಡ್ಕೊಂಡು ಬೇರೆ ದಾರಿ ತುಳಿದಿದ್ದು ಅದು ತಪ್ಪು ಅನ್ಸುತ್ತೆ ನನ್ ಪ್ರಕಾರ. ಇಂಥವ್ರನ್ನ ತಗೊಂತಾರೆ ಅನ್ಸುತ್ತೆ ನನ್ ಪ್ರಕಾರ.
ಹ್ಮ್.
ಯಾರು ಈ ಗಂಗನಂತವ್ರನ್ನ, ಈ ಕಬಾಬ್ ಮಂಜುನಂತವ್ರನ್ನ, ಯಾರು ಇವ್ನ ಇನ್ನೊಬ್ಬ ಟ್ಯಾಟೂ ಗೋಸ್ಟ್ ಅಂಟರ್ ಅಂತ ಅಂದ್ಬಿಟ್ಟು ಯಾರೋ ಇದ್ದಾನೆ, ಅವನು ಅದೇ ಇಂತಿಂತವ್ರನ್ನ ತಗೋಬಹುದು ಅಂತ ಅನ್ಸುತ್ತೆ ನನ್ ಪ್ರಕಾರ.
ಹೌದೌದೌದು. ಹ್ಮ್. ಏ, ಅವನು ಬಹಳ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾನೆ. ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಸಾರ್ವಜನಿಕರನ್ನ ಏನಾದ್ರು ತಗೊಳ್ಳುವಂತ ಒಂದು ಆಪ್ಷನ್ ಇತ್ತು ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ಬೇಕಲ್ವಾ?
ಹ್ಮ್. ಹ್ಮ್.
ಸೊ ಹಾಗಾಗಿ ಇಂಥವ್ರನ್ನ ತಗೊಳ್ಳೋದ್ರಲ್ಲಿ ಅರ್ಥ ಇದೆ. ಆದ್ರೆ ಗಂಗಾ ಅವರು ಈ ತರ ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿ ಮುಂದಿನ ದಿನದಲ್ಲಿ ಅದನ್ನ ವಿಡಿಯೋ ಮಾಡೋಣ.
ಹ್ಮ್. ಹ್ಮ್.
ಇವತ್ತು ಅದು ಸಮಂಜಸ ಅಲ್ಲ.
ಹ್ಮ್.
ಮುಂದಿನ ದಿನದಲ್ಲಿ ಗಂಗಾ ಅವ್ರ ಬಗ್ಗೆ ಆಗ್ಬೋದು, ಕಬಾಬ್ ಮಂಜ ಅವ್ರ ಬಗ್ಗೆ ಆಗ್ಬೋದು, ಇನ್ನೂ ಅನೇಕರು ಇದ್ದಾರೆ.
ಹ್ಮ್.
ಕಿಪ್ಪಿ ಕೀರ್ತಿ ಆಗ್ಬೋದು, ದರ್ಶನ್ ಆಗ್ಬೋದು, ಇವನ್ ಅಮ್ಮುಕು ಡುಮುಕು ಆಗ್ಬೋದು, ಇವ್ರದ್ದೆಲ್ಲಾರ್ದು ಕೂಡ ಒಂದು ವಿಡಿಯೋ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ತುಂಬಾ ಜನರ ಬೇಡಿಕೆನೂ ಕೂಡ ಇದೆ.
ಹ್ಮ್. ಹ್ಮ್.
ಕಮೆಂಟ್ಗಳಲ್ಲಿ ತಾವು ನಮ್ಮ ಚಾನೆಲ್ ನಲ್ಲಿ ಬರುವಂತ ವಿಡಿಯೋಗಳಲ್ಲಿ ಕಮೆಂಟ್ ನಲ್ಲಿ ನೋಡ್ಬೋದು ತಾವೆಲ್ರೂ.
ಹ್ಮ್.
ಇನ್ನು big boss ಅಂತಕ್ಕಂಥದ್ದು ಏನಿದೆ, ಈ big boss ಶೋ ಅನ್ನೋದಕ್ಕೆ ಸುದೀಪ್ ಅವ್ರಿದ್ರೇನೆ ಖಂಡಿತವಾಗಿ ಒಂದು ಕಳೆ.
ಹೌದು.
ಅದ್ರಲ್ಲಿ ಬೇರೆ ಮಾತೇ ಇಲ್ಲ. ಬೇರೆ ಯಾವುದೇ ನಟರು ಬಂದ್ರು, ನನ್ನ ಪರ್ಸನಲ್ ಒಪಿನಿಯನ್ ಇದು.
ಹ್ಮ್. ಹೌದು.
ನಾನು ಒಬ್ಬ ದರ್ಶನ್ ರವರ ಅಪ್ಪಟ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, ಸುದೀಪ್ ಅವರನ್ನ ಬಿಟ್ಟು big boss ಅನ್ನೋ ಒಂದು ಶೋಗೆ ಯಾರೂ ಕೂಡ ಒಂದು ಹೋಸ್ಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಇಲ್ಲ ಆ ಇವ್ರು ಆಡ್ತಕ್ಕಂತ ಚೆಂಗಲ ಆಟಗಳಿಗೆ ನಾಯಿಗೆ ಹೊಡೆದಂಗ್ ಹೊಡೆದ್ಬಿಟ್ಟು ಕಳಿಸ್ಬಿಡ್ತಾರೆ.
ಹ್ಮ್.
ಏ ನಡಿಯ, ಏ ನಿಮ್ಮ big boss ಬೇಡ, ಯಾವ ಶೋನು ಬೇಡ, ಈಗ ತಗಡು ನನ್ನ ಮಗ ನಾವ್ ಹಿಂಗ್ ಆಡ್ತಾವಲ್ಲ ಅಂತ ಅಂದ್ಬಿಟ್ಟು ಹೊಡೆದ್ಬಿಟ್ಟು ಓಡಿಸ್ಬಿಡ್ತಾರೆ.
ಹ್ಮ್.
ಯಾರಾದ್ರೂ ಅತಿರೇಕದ ಕೋಪ ಇನ್ನೊಂದು ಮತ್ತೊಂದು ಆವೇಶ ಇರ್ತಕ್ಕಂಥವ್ರು. ಇಲ್ಲ ಈ ಹೋಸ್ಟ್ಗಳನ್ನೇ ಮುಕ್ಕು ಬಿಡ್ತಾರೆ.
ಹ್ಮ್.
big boss contestants ಮುಕ್ಕು ಬಿಡ್ತಾರೆ ಹೋಸ್ಟ್ಗಳನ್ನೇನೆ.
ಹ್ಮ್.
ಬೇರೆ ಯಾರೇ ಬಂದ್ರು ಕೂಡ ಸುದೀಪ್ ಅವರು ಅಷ್ಟು ಗಾಂಭೀರ್ಯತೆ, ಆ ಒಂದು ಮಾತಿನಲ್ಲಿರ್ತಕ್ಕಂಥ ಏನಂತಾರೆ, ನಾರ್ಮಲ್ ಆಗಿ ಮಾತಾಡಿದ್ರು ಚಪ್ಪಲ್ನ ಸೀರಿಯಲ್ ಸುತ್ಕೊಂಡು ಹೊಡೆದಂಗ್ ಮಾತಾಡುವಂತ ಶೈಲಿ ಖಂಡಿತವಾಗಿ ಸುದೀಪ್ ಅವರನ್ನ ಹೊರತುಪಡಿಸಿದ್ರೆ ಆ ಒಂದು ಸ್ಟೇಜಿಗೆ ಗತ್ತು ಅಂದ್ರೆ ಸುದೀಪ್ ಅವರು, ಅದ್ರಲ್ಲಿ ಬೇರೆ ಡೌಟ್ ಇಲ್ಲ.
ಹ್ಮ್. ಹ್ಮ್. ನೋಡಿ. ಹ್ಮ್.
ಅವ್ರು ಹಾಕಿರ್ತಕ್ಕಂಥ ಕ್ವಶನ್ಸ್ಗಳು ಕೂಡ ಅಷ್ಟೇನೆ, ಅದರಲ್ಲೂ ಕೂಡ ಯಾವುದೇ ಸಂದೇಹ ಇಲ್ಲ.
ಹ್ಮ್.
ಬಹಳ ಅದ್ಭುತವಾದಂತ ಕ್ವಶನ್ಸ್ ಗಳನ್ನ ಹಾಕಿರ್ತಕ್ಕಂಥದ್ದು, ಅಂದ್ರೆ ಸೊ ಕ್ವಶನ್ ಅಲ್ಲ, ಕಂಡೀಷನ್ಸ್ ಹಾಕಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ.
ಹ್ಮ್. ಹ್ಮ್.
ಇನ್ನು big boss ಅನ್ನೋ ಒಂದು ಶೋ ಏನಿದೆ,
ಆಕ್ಚುಲಿ ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದು ಏನು ಉದ್ದೇಶ ಅನ್ನೋದು ತುಂಬಾ ಜನ ಗೊತ್ತೇ ಇಲ್ಲ. ಏನಪ್ಪಾ ಅಂತ ಅಂದ್ರೆ, ಒಂದು ಮೇಯ್ನು kichcha sudeep ಅವರು ಈ ಬಾರಿ big boss ಅಲ್ಲಿ ಇರ್ತಾರೆ ಅನ್ನೋದು ಒಂದು ಮೆಸೇಜ್ ನ ಪಾಸ್ ಮಾಡ್ಬೇಕಾಗಿತ್ತು.
ಹೌದು ಹೌದು.
ಅದೊಂದು ಉದ್ದೇಶ. ಆಮೇಲೆ ಆಕ್ಚುಲಿ ಕ್ವಶನ್ ಕೇಳಿದ್ರಲ್ಲಿ ಇದೊಂದಕ್ಕೇನೋ ನೀವು ಈ ಬಾರಿ ಪ್ರೆಸ್ ಮೀಟ್ ಮಾಡಿದ್ದು ಅಂತಂದ್ರೆ ಇಲ್ಲ. ಯಾಕೆಂದ್ರೆ ನಾವು big boss ಅನ್ನ ಮುಂದಿನ ತಿಂಗಳು ಅಥವಾ ಆಗಸ್ಟ್ಗೋ ಸೆಪ್ಟೆಂಬರ್ಗೋ ಮಾಡ್ತೀವಿ ಅಂದ್ರೆ ನಾವು ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ ಅಂತ ಜನಗಳಿಗೆ ತಿಳಿಸ್ಬೇಕಾಗುತ್ತೆ. ಜನಗಳಿಗೆ ಗೊತ್ತಿರಲ್ಲ. ನೀವು ಸುಮ್ಮನೆ ಬಂದ್ಬಿಟ್ಟೆ ಇವತ್ತು big boss ಮಾಡ್ತೀವಿ ಅಂತ ನಿಂತ್ಕೊಂಡ್ಬಿಟ್ರೆ ಯಾರೂ ನೋಡಲ್ಲ big boss. ಹಾಗಾಗಿ ನಾವು ಮುಂಚಿತವಾಗಿ ಜನಗಳಿಗೆ ಹೇಳ್ಬೇಕಾಗಿತ್ತು. ಅದಕ್ಕೂ ಕೂಡ ಆ ಉದ್ದೇಶಕ್ಕೂ ಕೂಡ ಈ ಒಂದು ಇದು ಪ್ರೆಸ್ ಮೀಟ್ ಮಾಡಿದ್ವಿ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರು. ಹ್ಮ್ ಹ್ಮ್
ಅಲ್ಲ, big boss press meet ಮಾಡುವಂತ ಉದ್ದೇಶ ಹೌದು, ಸುದೀಪ್ ಅವರನ್ನ ಹೌದು ಈ ಬಾರಿನೂ ಕೂಡ ಸುದೀಪ್ ಅವ್ರು ಇರ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಜನಗಳಿಗೆ ಆ ರೀಚ್ ಮಾಡಿಸ್ಬೇಕು ಅಂತ ಅಂದಾಗ ಈ ಪ್ರೆಸ್ ಮೀಟ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಹ್ಮ್ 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 ಹ್ಮ್
ಅದನ್ನ ಹೊರತುಪಡಿಸಿದ್ರೆ as it is Bigg Boss show ಅತಿ ಶೀಘ್ರದಲ್ಲಿ ಬರ್ತಾ ಇದೆ.
ಹ್ಮ್
ಸೊ ತಮ್ಮೆಲ್ರಿಗೂ ಕೂಡ ಕಾತ್ರದಿಂದ ಕಾಯ್ತಾ ಇರಿ.
ಹೌದು.
ಇನ್ನೊಂದು ಮತ್ತೊಂದು ಮಗದೊಂದು ಅದನ್ನ ಹೇಳುವಂಥದ್ದು ಸರ್ವೇ ಸಾಧಾರಣ, ಅದನ್ನೇ ಮಾಡ್ತಾ ಇರ್ತಕ್ಕಂಥದ್ದು ಕೂಡ.
ಹ್ಮ್ ಹ್ಮ್
ಆ ಪ್ರೆಸ್ ಮೀಟ್ ಮಾಡಿರುವಂತದ್ದು ಅಂದ್ರೆ ಪ್ರೆಸ್ ಮೀಟ್ ನ ಆರ್ಗನೈಸ್ ಮಾಡಿರ್ತಕ್ಕಂಥದ್ದು ಒಳ್ಳೆ ವಿಚಾರಧಾರಣೆನೇ.
ಹ್ಮ್
ಅದನ್ನ ಹೊರತುಪಡಿಸಿದ್ರೆ ದಯವಿಟ್ಟು ನಾವು ಈ ಸರಿ big boss ನ ಕೇಳ್ಕೊಳ್ಳೋ ಅಂಥದ್ದು, big boss ಶೋ ಆರ್ಗನೈಸರ್ಸ್ ನ ನಾವು ಕೇಳ್ಕೊಳ್ತಕ್ಕಂಥದ್ದು, ಮತ್ತೆ ಕಲರ್ಸ್ ಟೀಮ್ಗೆ ನಾವು ಕೇಳ್ಕೊಳ್ತಕ್ಕಂಥದ್ದು, ದಯವಿಟ್ಟು ಚೆಂಗ್ಚೆಂಗ್ಳುಗಳು ತರ ಆಡುವಂತವ್ರನ್ನ ಯಾರನ್ನೂ ಹಾಕೊಂಬಿಡಿ.
ಹ್ಮ್ ಹ್ಮ್ ಹ್ಮ್
ಅದ್ ಯಾರೇ ಆದ್ರೂ ಕೂಡ ಚೆಂಗ್ಚೆಂಗ್ಳು ತರ ವಿಡಿಯೋ ಮಾಡ್ಕೊಂಡು, ಓಕೆನಾ, ಅವು ಒಂಥರ ಅದು ಏನ್ ಸಂದೇಶನೂ ಕೊಡಲ್ಲ.
ಹ್ಮ್ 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 ಆಮೇಲೆ
ನೀವು ಹಾಕೊಳ್ತಕ್ಕಂಥದ್ದು ಒಂದು ಯಾರೋ ಒಬ್ರು ಒಳ್ಳೆಯವ್ರನ್ನ ಅಥವಾ ಸಮಾಜ ಸೇವಕರನ್ನ ಇನ್ನೊಬ್ರನ್ನ ಮತ್ತೊಬ್ರನ್ನ ಹಾಕೊಂಡ್ರೆ ನಾನು ಕೂಡ ಸಮಾಜ ಸೇವೆ ಮಾಡ್ಬೇಕಪ್ಪ, ನನ್ನನ್ನು ಕೂಡ ಹಿಂಗೆ ಫೇಮಸ್ ಆಗಿ ನನ್ನನ್ನು ಬಿಗ್ ಬಾಸಿಗೆ ಸೇರಿಸ್ಕೊಂತೀರೋ ಅನ್ನೋ ಮನೋಭಾವನೆ ಬರುತ್ತೆ.
ಮಾಡ್ಬೇಕು. ಆಮೇಲೆ ಇನ್ನೊಂದು, ಇವಾಗ ನೀವು ಚೆನ್ನಾಗಿ ಹೇಳಿದ್ರಿ ಆಯ್ತಾ, ಇವ್ರು ಏನ್ ಮಾಡ್ತಾರೆ, ಇವ್ರು ಏನ್ ಆಟ ಆಡ್ತಾರೆ, ಇದೆಲ್ಲವನ್ನು ಕೂಡ ಈಗ ನಮ್ಮದೇ ಚಾನಲ್ ಆಗಿರ್ಬೋದು ಅಥವಾ ನಿಮ್ಮದೇ ಚಾನಲ್ ಆಗಿರ್ಬೋದು, ಇವ್ರೇನ್ 3 ತಿಂಗಳು ಏನ್ ಮಾಡ್ತಾರೆ ಅದೆಲ್ಲವನ್ನು ಕೂಡ ನಾವು ಕೂಡ ವಿಡಿಯೋ ಮಾಡ್ತೀವಿ big boss ಬಗ್ಗೆ, big boss ಅಲ್ಲಿ ಏನೇನ್ ನಡೀತಾ ಇದೆ, ಯಾರ್ಯಾರು ಏನೇನು ಅವತಾರಗಳನ್ನ ಎತ್ತಿದ್ದಾರೆ, ಅಥವಾ big boss ಟೀಮ್ ಏನು ತಪ್ಪುಗಳನ್ನ ಮಾಡ್ತಾ ಇದೆ, ಎಲ್ಲವನ್ನು ಕೂಡ ನಾವು ಕೂಡ ಅದರ ಸಮೇತವಾಗಿ ವಿಡಿಯೋಗಳನ್ನ ಮಾಡ್ತೇವೆ.
ಹ್ಮ್ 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 ಹೌದು, ವಿಡಿಯೋ ಮಾಡ್ತಾ ಇರ್ತೇವೆ. ಅಲ್ಲ, ನಾನ್ ಹೇಳೋದು ಹೌದು, ವಿಡಿಯೋ ಮಾಡ್ತಾ ಇರ್ತೇವೆ ಅನ್ನೋದು ಬೇರೆ, ನಾನು ಹೇಳ್ತಾ ಇದ್ದಿದ್ದ ಟಾಪಿಕ್ ಬೇರೆ, ಓಕೆನಾ.
ಹ್ಮ್
ಈ ಚೆಂಗ್ಚೆಂಗ್ಳು ತರ ಆಡೋವಂಥವ್ರಿಗೆ ಮುಂದಿನ ಜನರೇಷನ್ ಅಲ್ಲಿ ಈಗ ನೀವು ನೋಡ್ಬೋದು, big boss ಅನ್ನೋದನ್ನ ಫಸ್ಟ್ ಈಗೇನ್ 8-9ನೇ ಸೀಸನ್ ವರ್ಗು ಸೋನು ಗೌಡನ ಸೆಲೆಕ್ಟ್ ಮಾಡ್ಕೊಳ್ಳೋವರೆಗೂ big boss ಅನ್ನೋ ಒಂದು ವೇದಿಕೆಗೆ ಬಹಳ ದೊಡ್ಡ ಗೌರವ ಇತ್ತು.
ಹ್ಮ್
ಸೋನು ಗೌಡ ಅಂತವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ big boss ಅನ್ನೋ ಶೋನಲ್ಲಿ ಒಂದು ತರ big boss ಶೋ ಪಾಡಿಗೆ big boss ಶೋ ನಡೀತಾ ಇದೆ. ಆದ್ರೆ ಇಲ್ಲಿ ಚಪರಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಲ್ಲಿಂದ.
ಹ್ಮ್
ಇಲ್ಲ ನಾನು ಹಿಂಗೆ ಮಾಡಿದ್ರೆ ನಾನು ವೈರಲ್ ಆಗ್ತೀನಲ್ಲ, ನಾನು ಹಿಂಗೆ ಇದನ್ ಮಾಡ್ಬೋದಲ್ಲ. ಮತ್ತೆ ನಮ್ ಜನಗಳು ಕೂಡ ಅದೇ ನಾನು ಆಗ್ಲೇ ಹೇಳ್ದಂಗೆ ನಮ್ ಜನರು ಅಂತವ್ರನ್ನ ಫಸ್ಟ್ ರಿಪೋರ್ಟ್ ಹೊಡೆದು ಬ್ಲಾಕ್ ಮಾಡ್ಬಿಟ್ರೆ ಅಂದ್ರೆ ಹಿಂಗೆ ಚೆಂಗ್ಚೆಂಗ್ಳ ತರ ಚಪ್ರಿಗಳ ತರ ಆಡುವಂತವ್ರನ್ನ ಆದಷ್ಟು ಅವಾಗ ಅವಾಯ್ಡ್ ಅದೇ ಆಗತ್ತೆ, ತನ್ನಟ್ಟಿಗೆ ತಾನೇ ಅವಾಯ್ಡ್ ಆಗತ್ತೆ.
ಹ್ಮ್ ಹೌದು, ಅದ್ರ ಮೇಲೆ ಗಮನ ಕೊಡ್ಬೇಕು.
ಸೊ ಬಿಗ್ ಗಮನ ಕೊಡ್ಬೇಕು, ನಮ್ ಜನಗಳು ಗಮನ ಕೊಡ್ಬೇಕು, ಮತ್ತೆ big boss ಶೋನು ಕೂಡ ದಯವಿಟ್ಟು ಗಮನ ಕೊಡ್ಲೇಬೇಕು.
ಇದು ನಮ್ಮ ಕೋರಿಕೆ.
ಖಂಡಿತ. ಅಲ್ಲ ಇಷ್ಟೇ ಅಲ್ಲ, ಈಗ ಹೋದ್ ಸರಿ ಒಬ್ಬ ಬಂದ, ಒಬ್ಬ ಬಂದ್ಬಿಟ್ಟು big boss ಇನ್ನ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆಯಿಂದಾನೇನೆ ಅಲ್ಲಿ ಆ ತೋಟ ಇದೆ big boss ಹತ್ರ, big boss ಮನೆ ಹತ್ರನ ಒಂದ್ ತೋಟ ಇದೆ.
ಹ್ಮ್ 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 ಹ್ಮ್
ಆ ತೋಟದೊಳಗಡೆ ಹೋಗ್ಬಿಟ್ಟು ಅಲ್ಲೇನೆ ಮಲಿಕೊಳ್ಳೋ ತರ ವಿಡಿಯೋಗಳು ಮಾಡೋದು, ಮತ್ತೆ ಬೆಳಗ್ಗೆ ದೈ ಬಾಗ್ಲು ತೆಗಿರಲಿ ಅಂತ ಅಂದ್ಬಿಟ್ಟು ಕೇಳೋ ತರದಲ್ಲಿ.
ಹೌದು, ವಿಡಿಯೋಗಳು ಮಾಡ್ತಾರೆ. <laughs>
ಸೊ ಇವೆಲ್ಲ ಮಾಡಿದಾಗ ನಮ್ಮನ್ನ ಸೇರಿಸ್ಕೊಂಡ್ಬಿಡ್ತಾರೆ ನಾವು ಒಳಗಡೆಗೆ ಅನ್ನೋ ಒಂದು ಭ್ರಮೆಗೊಳಗಾಗಿ ಇದನ್ ಮಾಡ್ದ ಅವನು.
ಹೌದು ಹೌದು
ಆದ್ರೆ ಅದು ವೇಸ್ಟ್ ಆಗ್ತಾ ಹೋಯ್ತು ಬಿಟ್ರೆ ಅಂತವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು.
ಹೌದು.
ನನ್ನನ್ನು ಈ ಸರಿ ಕೆಲವರಂತೂ ಆ ಗಂಗಾ, ಅದೇ ಗಂಗನ್ ಹೇಳದ್ನಲ್ಲ, ಹೋದ್ ಸರಿ ನೋಡ್ಬೇಕಾಗಿತ್ತು ಯಾರು ಈ ಸರಿ big boss contestant ಆಗ್ಬೋದು ಅಂದ್ರೆ, ಖಂಡಿತವಾಗಿ ನಾನಂತೂ big boss ಮನೆಗೆ ಹೋದ್ರೇನೆ ನಾನು big boss ಶೋಗೆ ಒಂದ್ ಕಳೆ.
ಹ್ಮ್
ಅದನ್ ಬಿಟ್ರೆ ನಿಮ್ ಜೊತೆಗೆ ಯಾರು ಬರ್ಬೋದು ಅಂತಂದ್ರೆ ಅವ್ನ್ ಟ್ಯಾಟೋ ಗೋಸ್ಟು, ಕಬಾಬ್ ಮಂಜ.
ಹ್ಮ್
ಏಯ್ ಅವ್ನ್ ಟ್ಯಾಟೋ ಗೋಸ್ಟುನಾದ್ರೂ ಆದ್ರೆ ಅಟ್ಲೀಸ್ಟ್ ಒಂದೊಂದು ಒಳ್ಳೆ ಕೆಲ್ಸಗಳನ್ನ, ಬಹಳ ಅದ್ಭುತವಾದಂತ ಕೆಲ್ಸಗಳನ್ನು ಕೂಡ ಮಾಡ್ತಾ ಇರ್ತಾನೆ.
ಹ್ಮ್.
ಅನಾಥಾಶ್ರಮಕ್ಕೆ ಹೋಗಿ ಊಟ ಹಾಕೋದ್ರಿಂದ ಹಿಡಿದು ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡ್ತಾನೆ.
ಓಕೆ, ಅದು ಈ ವಿಚಾರವನ್ನ ಮುಂದಿನ ದಿನಗಳ ತಗೊಳ್ಳೋಣ.
ಅಲ್ಲ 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 ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅಂದ್ರೆ ಈ ಚಪ್ರಿ ಆಟ ಆಡೋರ್ಗ್ ನಾನು ಹೇಳ್ತಾ ಇರುವಂತದ್ದು ಇದು, ನೀವು ಚಪ್ರಿ ಆಟ ಆಡಿದ ತಕ್ಷಣನೇ big boss ಮನೆಗೆ ಹೋಗ್ತೀವಿ ಅನ್ನೋದು ಕನ್ಸಿನ ಮಾತು.
ಹ್ಮ್ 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 ಹ್ಮ್
ಇವನ್ನೆಲ್ಲ ನೀವು ದಯವಿಟ್ಟು ಇಕ್ಕೊಂಬಕ್ ಹೋಗ್ಬೇಡ್ರಿ. ನಮ್ ಜನಗಳಿಂತವ್ರನ್ನ ಹಿಂಗ್ ಚಪ್ರಿ ಆಟಗಳನ್ನ ದಯವಿಟ್ಟು ನೀವು ಇವಾಗ ಮನರಂಜನೆಗಾಗಿ ತಗೊಂತೀರ ನೋಡಿ. ಈಗ ರೇಷ್ಮಾ ಆಂಟಿ ಅಂತಂದು 10,000 ರೂಪಾಯಿ ಕೇಳ್ತಾಳ ಅಮ್ಮ ಒಂದು ಪ್ರಮೋಷನ್ಸ್ಗೆ.
ಹ್ಮ್ ಪ್ರಮೋಷನ್ ಕರೆದ್ರೆ.
ಬಡವ್ರ ಮಕ್ಳಾಗ್ಲಿ ಶ್ರೀಮಂತರ ಮಕ್ಳಾಗ್ಲಿ ಆ ಅಮ್ಮನ್ ಕರೆಸ್ಬೇಕಂದ್ರೆ 10,000 ರೂಪಾಯಿ. ಆಕ್ಟರ್ಸ್ ಕೇಳಲ್ಲ ರೀ, ಕೆಲವು ಆಕ್ಟರ್ಸ್ ಗಳೆಲ್ಲ ಪಾಪ ಫ್ರೀ ಆಗಿ ಬಂದ್ ಪ್ರಮೋಷನ್ ಮಾಡ್ಕೊಂಡ್ ಕೊಟ್ಟು ಹೋಗ್ತಾರೆ.
ಹ್ಮ್.
ಆ 10,000 ರೂಪಾಯಿ ಒಬ್ರಿಗೆ, 20,000 ರೂಪಾಯಿ ಇಬ್ರಿಗೆ. ನಾನು ಮತ್ತೆ ಅವನ್ ಯಾರೋನು ಇನ್ನೊಬ್ಬ ಬಂಡ್ಲಿ ಇದಾನಲ್ಲ,
ಹೌದೌದೌದು, ಅದೇ ಡ್ಯಾನ್ಸ್ ಮಾಡ್ತಾನೆ ಜೊತೆಲಿ ಹೇಳಿ.
ಅದೇ ಅವನು ಯಾರೋ ಇದಾನಲ್ಲ ಅವನು, ನಾನು ಅವನು ಬರ್ಬೇಕಂದ್ರೆ 20, ನಾನು ಒಬ್ಳೆ ಬರ್ತೀನಿ ಅಂದ್ರೆ 10,000 ರೂಪಾಯಿ.
ಹ್ಮ್
ಈ BTV ಅವ್ರಿಗಂತೂ ಮಾಡೋದಕ್ಕೆ ಖ್ಯಾತಾರಿಲ್ಲ, ಕೆಲ್ಸಗಳಿಲ್ಲ, ಓಕೆನಾ?
ಹ್ಮ್ ಹ್ಮ್.
ರೇಷ್ಮಾ ಆಂಟಿ ರೇಟು 10,000 ರೂಪಾಯಿ ಅಂತ ಹಾಕ್ತಾರೆ. ಮಾನ ಮರ್ಯಾದೆಗೆ ಇದು ಹಂಚ್ಕಂತಾರ ಇವ್ರು. ಮಾನ ಮರ್ಯಾದೆ ಒಂದ್ ಜರ್ನಲಿಸಂ ಎಥಿಕಾ ಇದು. ಸೊ ನಿಮ್ಮ ಮರ್ಯಾದೆಗಳು ನೀವೇ ಕಳ್ಕೊಬೇಡ್ರಿ. ನಾನು ಹೇಳೋದು, ಈ ಚಪ್ರಿಗಳ ಆಟ ಆಡೋದು ಬೇಡ, ಹಿಂಗೆ ಚಪ್ರಿಗಳ ತರ ದುಡ್ಡು ಮಾಡೋದು ಬೇಡ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಎಸ್,
ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್.
ನಮಸ್ಕಾರ.
ನಮಸ್ಕಾರ.